ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಆರೋಗ್ಯ ಇಲಾಖೆ ರಾಜ್ಯಾದ್ಯಂತ ಭಾನುವಾರ ಪಲ್ಸ್ ಪೋಲಿಯೋ ಹನಿ ನೀಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಐದು ವರ್ಷದೊಳಗಿನ ಅರವತ್ತೆರಡು ಪಾಯಿಂಟ್ ಎಂಬತ್ತೈದು ಲಕ್ಷ ಮಕ್ಕಳನ್ನು ತಲುಪುವ ಗುರಿ ಹಾಕಿಕೊಂಡಿದೆ. ದೇಶವು ಪೋಲಿಯೋ ಮುಕ್ತ ರಾಷ್ಟ್ರವಾಗಿದೆ. ಇದು ಮಹತ್ತರ ಸಾಧನೆ. ಆದರೂ ಕೂಡ ಈ ಸಮಸ್ಯೆ ಜಗತ್ತಿನ ವಿವಿಧೆಡೆ ಮಕ್ಕಳನ್ನು ಬಾಧಿಸುತ್ತಿದೆ. ಇದು ಭಾರತದ ಆತಂಕಕ್ಕೆ ಕಾರಣವಾಗಿದೆ. ಪಲ್ಸ್ ಪೋಲಿಯೋ ಕಾರ್ಯಕ್ರಮದ ಪ್ರಯುಕ್ತ ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಆರ್ಸಿಎಚ್ ವಿಭಾಗ ಕಲಬುರಗಿ ವತಿಯಿಂದ ನಗರದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹೀರಾಪುರ್ ಆವರಣದಲ್ಲಿ ಪಲ್ಸ್ ಪೋಲಿಯೋ ಲಸಿಕಾ ಕಾರ್ಯಕ್ರಮ ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಕಾರ್ಯಕ್ರಮವನ್ನು ಕಲಬುರಗಿ ದಕ್ಷಿಣ ವಿಧಾನಸಭಾ ಮತಕ್ಷೇತ್ರದ ಶಾಸಕರಾದ ಅಲ್ಲಮ ಪ್ರಭು ಪಾಟೀಲ್ ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಜಿಲ್ಲಾಧಿಕಾರಿಗಳಾದ fozia Tarannum ಪಲ್ಸ್ ಪೋಲಿಯೋ ಲಸಿಕೆಯ ಮಹತ್ವದ ಕುರಿತು ಮಾತನಾಡಿದರು. ಐದು ವರ್ಷದೊಳಗಿನ ಎಲ್ಲ ಮಕ್ಕಳಿಗೂ ಹನಿ ಹಾಕಲಾಗುತ್ತಿದೆ. ಮೂವತ್ತ್ಮೂರು ಸಾವಿರದ ಏಳ್ನೂರ ಹನ್ನೆರಡು ಬೂತ್ಗಳನ್ನು ಗುರುತಿಸಲಾಗಿದ್ದು, ಒಂಬೈನೂರ ಅರವತ್ತ್ಮೂರು ಸಂಚಾರಿ ತಂಡವು ರೈಲು ನಿಲ್ದಾಣ ಸೇರಿದಂತೆ ವಿವಿಧ ಸಾರ್ವಜನಿಕ ಪ್ರದೇಶಗಳಲ್ಲಿ ಒಂದು ಪಾಯಿಂಟ್ ಹನ್ನೊಂದು ಲಕ್ಷ ಕಾರ್ಯಕರ್ತರನ್ನು ಬಳಸಿಕೊಳ್ಳಲಾಗುತ್ತಿದೆ ಎಂದು ಇಲಾಖೆ ತಿಳಿಸಿದೆ. ಐದು ವರ್ಷದೊಳಗಿನ ಎಲ್ಲ ಮಕ್ಕಳು ಲಸಿಕೆ ಪಡೆದುಕೊಳ್ಳಬೇಕು. ಈ ಲಸಿಕೆ ಸಂಪೂರ್ಣ ಸುರಕ್ಷಿತವಾಗಿದ್ದು, ವದಂತಿಗಳಿಗೆ ಕಿವಿ ಕೊಡಬಾರದು. ಪೋಲಿಯೋ ವಿರುದ್ಧ ಹೋರಾಟದಲ್ಲಿ ವಿಜಯ ಸಾಧಿಸುವುದನ್ನು ಮುಂದುವರಿಸಲು ಕೈಜೋಡಿಸಬೇಕು. ರಾಜ್ಯದ ಎಲ್ಲ ಆಸ್ಪತ್ರೆಗಳು, ರೈಲು ನಿಲ್ದಾಣಗಳು, ಮೆಟ್ರೋ ನಿಲ್ದಾಣಗಳು, ವಿಮಾನ ನಿಲ್ದಾಣಗಳು, ಗ್ರಾಮೀಣ ಪ್ರದೇಶದ ಗುಡ್ಡಗಾಡು ಪ್ರದೇಶ ಸೇರಿದಂತೆ ವಿವಿಧ ಕಡೆಗೆ ಲಸಿಕೆ ಹಾಕಲು ವ್ಯವಸ್ಥೆ ಮಾಡಲಾಗಿದೆ ಎಂದು ಮಾಹಿತಿ ನೀಡಲಾಯಿತು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರೇ ಮತ್ತು ವೇದಿಕೆ ಮುಂಭಾಗದಲ್ಲಿ ಬಂದಿರೋದು ಎಲ್ಲ ಫಲಾನುಭವಿಗಳೇ ಮತ್ತು ಸಾರ್ವಜನಿಕರೇ, ಮಾಧ್ಯಮ ಪತ್ರಕರ್ತರ ಮಿತ್ರರೇ, ಪ್ರತಿಯೊಬ್ಬರಿಗೆ ನಮ್ಮ ಕಡೆಯಿಂದ ಹೃತ್ಪೂರ್ವಕ ಶುಭ ಮುಂಜಾನೆ ಹಾಗೂ ನಮಸ್ಕಾರ. ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಪ್ರತಿ ವರ್ಷ ಬಹಳ ವರ್ಷದಿಂದ ನಡೀತಾ ಇದೆ. ಮಧ್ಯದಲ್ಲಿ ಕೋವಿಡ್ ಸಂದರ್ಭದಲ್ಲಿ ಎರಡು ವರ್ಷ ಗ್ಯಾಪ್ ಆಯ್ತು. ಆದ್ರೂ ಏನ್ ಇಡೀ ಜಗತ್ತಲ್ಲಿ ಪೋಲಿಯೋ ಇರಾಡಿಕೇಶನ್ ಆಗ್ಬೇಕು, ಆ ಒಂದು ಗುರಿ ಇಟ್ಕೊಂಡು ಎಲ್ಲ ರಾಷ್ಟ್ರಗಳಲ್ಲಿ, ಎಲ್ಲ ರಾಜ್ಯಗಳಲ್ಲಿ ಈ ಒಂದು ಕಾರ್ಯ ಪೋಲಿಯೋ ಇರಾಡಿಕೇಶನ್ ಡ್ರೈವ್ ಅಂತ ಏನ್ ನಡೀತಾ ಇದೆ, ಅಲ್ಲಿ ಎರಡು ಎರಡು ಡ್ರಾಪ್ಸ್ ಮಾತ್ರ ಪೋಲಿಯೋ ಡ್ರಾಪ್ಸ್ ಹಾಕೋದು ಈಗ ಬಹಳ ಒಂದು ಒಳ್ಳೆ ಕಾರ್ಯಕ್ರಮ. ಹಾಗೂ ಭಾರತದಲ್ಲಿ ನಮ್ ಸಿ ಅವ್ರು ಹೇಳ್ದಾಗೆ ಭಾರತದಲ್ಲಿ ಬಹಳ ಚೆನ್ನಾಗಿ ಆಗಿರೋದು ಒಂದು ಕಾರ್ಯಕ್ರಮ, ಅದ್ರಲ್ಲಿ ಒಂದು ಪೋಲಿಯೋ ಇರಾಡಿಕೇಶನ್ ಡ್ರೈವ್. ಈ ಒಂದು ಡ್ರೈವ್ ಯಾವಾಗ್ಲೂ ನಾವು ಬೇರೆ ಕಾರ್ಯ ಮಾಡುವಾಗ, ಇಲೆಕ್ಷನ್ ಕೆಲಸ ಆಗ್ಲಿ, ಬೇರೆ ಯೋಜನೆಗಳಲ್ಲಿ ಆಗ್ಲಿ, ನಾವು ಹೇಳ್ತೀವಿ ಪೋಲಿಯೋ ಮಾಡೆಲ್ ಅಲ್ಲಿ ಮಾಡೋಣ. ಯಾಕೆಂದ್ರೆ ಎಷ್ಟು ಒಂದು ಸದೃಢ ರೀತಿಯಲ್ಲಿ ಈಗಾಗ್ಲೇ ಒಂದು ಸಿಸ್ಟಮ್ ಸೆಟ್ ಇದೆ. ಪ್ರತಿ ಒಂದು ಕೇಂದ್ರ ಎಲ್ಲಿ ಆಗ್ಬೇಕು, ಯಾವ ರೀತಿಯಲ್ಲಿ ನಾವು ಆ, ಹೋಗಿ ಇದು ಡ್ರಾಪ್ಸ್ ಕೊಡಿಸ್ತೀವಿ ಮತ್ತು ಅಲ್ಲದೆ ಮನೆ ಮನೆ ಭೇಟಿ ನೀಡಿ ಹೇಗ್ ಮಾಡ್ತೀವಿ, ಆ ಆ ಒಂದು ಸಿಸ್ಟಮ್ ಏನಿದೆ ಫುಲ್ ಪ್ರೂಫ್ ಇದೆ, ಬಹಳ ಚೆನ್ನಾಗಿದೆ ಅಂತ ಅದು ಐಡೆಂಟಿಫೈಡ್ ಕೇಸ್ ಸ್ಟಡೀಸ್ ಇದೆ. ದೊಡ್ಡ ದೊಡ್ಡ ಬಿಸ್ನೆಸ್ ಸ್ಕೂಲ್ಸ್ ಅಲ್ಲಿ ಸಹ ಈ ಒಂದು ಪೋಲಿಯೋ ಇರಾಡಿಕೇಶನ್ ಡ್ರೈವ್ ಎಸ್ಪೆಷಲಿ ಭಾರತದಲ್ಲಿ ಮತ್ತು ಕರ್ನಾಟಕದಲ್ಲಿ ಆಗ್ತಾ ಇರೋದು ಕಾರ್ಯ ಬಗ್ಗೆ ಬಹಳ ಶ್ಲಾಘನೀಯ ಮಾತು ಬಹಳಷ್ಟು ಕಡೆ ಬರ್ದಿದ್ದಾರೆ. ಕಲಬುರಗಿ ಜಿಲ್ಲೆದು ನಾವು ಅಂಕಿ ಅಂಶಗಳು ನೋಡ್ಬೇಕಂದ್ರೆ ಇಲ್ಲಿ ನಮ್ ಜಿಲ್ಲೆಯಲ್ಲಿ ಮೂರ್ ಲಕ್ಷ ನಲ್ವತ್ತೊಂದ್ ಸಾವಿರ ಒಂಬೈನೂರ ಅರವತ್ತೊಂದು ಮಕ್ಕಳು ಐದು ವರ್ಷಕ್ಕಿಂತ ಕಡಿಮೆ ಇರೋರು. ಅಲ್ಲಿ ನಾವು ಇಡೀ ಜಿಲ್ಲೆಯಲ್ಲಿ ಸಾವಿರ ಐನೂರ ಹದಿನೇಳು ಲಸಿಕಾ ಕೇಂದ್ರಗಳು ನಾವು ಸ್ಥಾಪನೆ ಮಾಡಿದೀವಿ. ಎಲ್ಲ ಕಡೆ ಯಾರು ನಿಮ್ ಮನೆಯಲ್ಲಿ ಇರೋರು ಐದು ವರ್ಷಕ್ಕಿಂತ ಕಡಿಮೆ ಇರೋರು ಮಕ್ಕಳಿಗೆ ಹೋಗಿ ನೀವು ಲಸಿಕೆ ತಗೊಳ್ಬಹುದು. ಮತ್ತು ಆ ಟ್ರಾನ್ಸಿಟ್ ಕೇಂದ್ರಗಳು ನೂರ ಮೂವತ್ತೈದಿವೆ ಮತ್ತು ಸಂಚಾರಿ ತಂಡಗಳು ಮೂವತ್ತೆರಡು ಸ್ಥಾಪನೆ ಮಾಡಿ ಒಟ್ಟು ತಂಗ ತಂಡಗಳು ಸಾವಿರ ಆರ್ನೂರ ಎಂಬತ್ನಾಲ್ಕು ಮತ್ತು ಮೇಲ್ವಿಚಾರಕರಿ ಆ, ಎಲ್ಲ ನೋಡ್ತೀರಾ ಅಂದ್ರೆ ಮುನ್ನೂರ ಮೂವತ್ ಎರಡು ಮಂದಿ ಸೂಪರ್ವೈಸರ್ಸ್ ಇದ್ದಾರೆ. ಮತ್ತು ಲಸಿಕೆ ಯಾರು ಹಾಕ್ತಾರೆ ಮೂರ್ ಸಾವಿರ ನೂರ ಹದಿನೆಂಟು ಮಂದಿ. ಇವತ್ತು ಭಾನುವಾರ ಇದ್ರೂ ಸಹ ಬಹಳ ಒಂದು ಖುಷಿಯಿಂದ ಈ ಕೆಲಸ ಮಾಡ್ತಾ ಇದ್ದಾರೆ. ಬಹಳ ವರ್ಷದಿಂದ ವರ್ಷಗಳಿಂದ ಈ ಕೆಲಸ ಮಾಡ್ತಾ ಬರ್ತಾ ಇರೋದು. ಈ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆ ಮತ್ತು ಆ ಮಹಿ ಮಹಿಳೆಯರು ಮಕ್ಕಳು ಕಲ್ಯಾಣ ಇಲಾಖೆಯಲ್ಲಿ ಇರೋದು ಎಲ್ಲಾ ಸಿಬ್ಬಂದಿ ವರ್ಗವರು, ಅಧಿಕಾರಿ ವರ್ಗವ್ರಿಗೆ ನಂದು ಒಂದ್ ವರ್ಡ್ ಆಫ್ ಎನ್ಕರೇಜ್ಮೆಂಟ್ ಹೇಳಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಈ ಒಂದ್ ಕಾರ್ಯ ಏನ್ ಇವತ್ತು ಒಂದ್ ದಿವಸ ಮಾತ್ರ ಸರ್ಕಾರಿ ಯೋಜನೆಗಳಲ್ಲಿ ನಿಮ್ದು ಪಾತ್ರ ಹೆಚ್ಚಿರತ್ತೆ. ಎಸ್ಪೆಷಲಿ ನಮ್ಮ ಆಶಾಗಳು ಮತ್ತು ಅಂಗನವಾಡಿ ಕಾರ್ಯಕರ್ತರಿಗೆ ನಮ್ ಕಡೆಯಿಂದ ವೈಯಕ್ತಿಕವಾಗಿ ನಾನು ಕೃತಜ್ಞತೆ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಆ ಮುಂದೆ ಹೋಗ್ತಾ ಗುಲ್ಬರ್ಗಾ ಜಿಲ್ಲೆಯಲ್ಲಿ ನಾವು ಒಳ್ಳೆ ಕೀರ್ತಿ ಸಿಗ್ಲಿ, ಒಳ್ಳೆ ಕಾರ್ಯ ಆಗ್ಲಿ ಅಂತ ಇದೇ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾನೆ ಹೋಗೋಣ. ಮತ್ತು ಈ ಒಂದು ಪಲ್ಸ್ polio program ಯಾವ ಸಂದರ್ಭದಲ್ಲಿ ನಾವೆಲ್ಲ ಸೇರಿದೀವಿ, ಇದು ಯಶಸ್ವಿ ಆಗ್ಲಿ ಮತ್ತು ಪರಿಣಾಮಕಾರಿ ಆಗ್ಲಿ ಅಂತ ಆಶಿಸುತ್ತಾ ನಾನು ಎರಡ್ ಮಾತು ಮುಗಿಸ್ತೀನಿ. ನಮಸ್ಕಾರ.
ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ಜಿಲ್ಲಾ ಆರ್ ಸಿ ಎಚ್ ವಿಭಾಗ ವತಿಯಿಂದ ಎರಡು ಹನಿಗಳ ಪೋಲಿಯೋ ಕಾರ್ಯಕ್ರಮದ ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮದ ಜಿಲ್ಲಾ ಚಾಲನಾ ಸಮಿತಿಯ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ಜಿಲ್ಲಾಧಿಕಾರಿಗಳವರೇ ಮತ್ತು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳೇ ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣದ ಅಧಿಕಾರಿಗಳೇ, ಡಾಕ್ಟರ್ಸ್ಗಳೇ, ವೇದಿಕೆ ಮೇಲೆ ಇರ್ತಕ್ಕಂಥ ಈ ಭಾಗದ ಮಹಾನಗರ ಪಾಲಿಕೆ ಸದಸ್ಯರವರೇ, ಗಣ್ಯವರೇ ಹಾಗೂ ಗ್ರಾಮದ ಎಲ್ಲ ಹಿರಿಯರೇ, ತಾಯಂದಿರೇ, ಪಲ್ಸ್ ಪೋಲಿಯೋ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಸಾರ್ವಜನಿಕ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ಬಹಳಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಇವತ್ತು ಈ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ತಾರೀಕಿನಿಂದ ಒಂದು ಸುತ್ತಿನ ಲಸಿಕಾ ಕಾರ್ಯಕ್ರಮವಾಗಿದ್ದು, ಕೇವಲ ಐದು ವರ್ಷದ ಒಳಗಿನ ಎಲ್ಲ ಮಕ್ಕಳಿಗೂ ಕೂಡ ಎರಡು ಹನಿ ಪೋಲಿಯೋ ಲಸಿಕೆ ನೀಡುವ ಕಾರ್ಯಕ್ರಮ ಇದಾಗಿದೆ. ಈ ದಿನ ದಿನ ಏನಪ್ಪ ಅಂದ್ರೆ ಸುಮಾರು ಈ ಕಾರ್ಯಕ್ರಮಗಳಿಗೆ ಏನು ಐದು ವರ್ಷದ ಮಕ್ಕಳು ಮೂರು ಲಕ್ಷ ನಲವತ್ತೊಂದು ಸಾವಿರದ ಒಂಬೈನೂರ ಅರವತ್ತೊಂದು ಮಕ್ಕಳನ್ನ ಪತ್ತೆ ಹಚ್ಚಿದೆ. ಈ ಎಲ್ಲ ಮಕ್ಕಳಿಗೂ ಕೂಡ ಈ ಒಂದು ಲಸಿಕಾ ಕೇಂದ್ರದ ಮೂಲಕ ಒಟ್ಟು ಒಂದ್ ಸಾವಿರದ ಐದುನೂರ ಹದಿನೇಳು ಒಂದು ಒಂದು ದಿನಕ್ಕೆ ಮತ್ತು ಮನೆಗಳಿಗೆ ಭೇಟಿ ಆಗ್ತಕ್ಕಂಥ ತಂಡಗಳು ಕೂಡ ಒಂದ್ ಸಾವಿರದ ಐದುನೂರ ಹದಿನೇಳು. ಮೂರು ದಿನಗಳ ಕಾರ್ಯಕ್ರಮ ಇದು. ಮೂರನೇ ತಾರೀಕು ಪ್ರಾರಂಭವಾಗಿ ಆರನೇ ತಾರೀಕಿನವರೆಗೂ ಇಡೀ ದೇಶದಾದ್ಯಂತ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ಸಂಚಾರ ತಂಡಗಳು ಮೂವತ್ತೆರಡು, ಒಟ್ಟು ತಂಡಗಳು ಒಂದ್ ಸಾವಿರದ ಅರವತ್ ಆರುನೂರ ಎಂಬತ್ನಾಲ್ಕು, ಮೇಲ್ವಿಚಾರಕರು ಕೂಡ ಇದ್ದಾರೆ. ಲಸಿಕೆ ಹಾಕುವವರ ಸಂಖ್ಯೆ ಕೂಡ ಮೂರು ಸಾವಿರದ ಒಂದೂರ ಹದಿನೆಂಟು ಜನ ಮತ್ತು ಒಂದ್ ಎರಡ್ನೂರ ಐವತ್ತು ಜನ ಸ್ವಯಂ ಸೇವಕರು. ಈ ರೀತಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇಡೀ ವಿಶ್ವದಲ್ಲಿ ಕೂಡ ಭಾರತ ಮೊಟ್ಟ ಮೊದಲನೇ ಸ್ಥಾನ. ಯಾರು ಏನಪ್ಪಾ ಅಂದ್ರ ಈ ಅಂಗವಿಕಲರು ಆಗ್ಬಾರ್ದು, ಅಂಗವಿಕಲಕ್ಕೆ ತೊತ್ತು ಒಳಗಾಗಬಾರ್ದು ಅಂತ ಹೇಳಿ ಈ ಲಸಿಕಾ ಕಾರ್ಯಕ್ರಮ ಮೊದಲಿಂದ ಹಾಕೊಂಡು ಬಂದಿದೆ. ಇವತ್ತು ಕೂಡ ಭಾರತದಲ್ಲಿ ಅಂಗವಿಕ್ ಅಂಗವಿಕಲ ಮುಕ್ತ ಭಾರತ ಅಂತ ಹೇಳಿ ಲಸಿಕಾ ಮುಕ್ತ ದೇಶ ಅಂತೇಳಿ ಹೆಸರುವಾಸಿಯಾಗಿದೆ. ವಿಶ್ವದಲ್ಲಿ ಕೂಡ ಇವತ್ತು ಬಹಳಷ್ಟು ಅನೇಕ ಮಾರಕ ರೋಗಗಳು ಬರುವುದರ ಮೂಲಕ ನಮ್ಮಲ್ಲಿ ಮುಂಜಾಗ್ರತೆ ಕ್ರಮವಾಗಿ ಈ ಕಾರ್ಯಕ್ರಮ ಮೂರು ದಿನಗಳ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಸಾರ್ವಜನಿಕರಲ್ಲಿ ಬಹಳ ಕಳಕಳಿ ವಿನಂತಿ ಮಾಡಿಕೊಳ್ತೇನೆ ಅಂದ್ರೆ, ತಾಯಂದಿರು ಕೂಡ ನಿಮ್ಮ ಮಕ್ಕಳಿಗೆ ಲಸಿಕೆ ಹಾಕುವುದರಿಂದ ಯಾವುದೇ ತೊಂದರೆ ಆಗೋದಿಲ್ಲ, ನಿಮಗೆ ಒಳ್ಳೇದಾಗ್ತದೆ, ಮುಂದೆ ಮಗುವಿಗೆ ಅಂಗವಿಕಲತನ ಬರೋದಿಲ್ಲ. ಇವೆಲ್ಲ ಕಾರಣಗಳಿಂದ ಸರ್ಕಾರ ಪತ್ತೆ ಹಚ್ಚಿ ಜಿಲ್ಲಾಧಿಕಾರಿಗಳು, ಜಿಲ್ಲಾಡಳಿತ ಮುತುವರ್ಜಿ ವಹಿಸಿ ನಿಮ್ಮ ಮನೆ ಬಾಗಿಲಿಗೆ ಬಂದು ಈ ಕೆಲಸ ಹೇಳ್ತಿದ್ದಾರೆ ಅಂದ್ರೆ ಇದರಲ್ಲಿ ಏನೋ ವಿಶೇಷ ಅರ್ಥ ಇದೆ ಅಂತ ತಿಳ್ಕೊಂಡು ಭಾವಿಸಿ ತಾವೆಲ್ಲ ಮನೆಯಿಂದ ಹೊರಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಮಕ್ಕಳನ್ನ ಕರೆದುಕೊಂಡು ಬಂದು ಲಸಿಕೆಯನ್ನು ಹಾಕೊಂಡು ಹೋಗ್ಬೇಕಂತ ಹೇಳಿ ನಾನು ತಮ್ಮಲ್ಲಿ ಈ ಮೂಲಕ ಕಳಕಳಿಯನ್ನ ಆ, ಮಾತುಗಳನ್ನ ಕೇಳಿಕೊಂಡು ಈ ಕಾರ್ಯಕ್ರಮ ಯಶಸ್ವಿಯಾಗಲಿ, ಮೂರು ದಿನಗಳ ಕಾಲ ಎಲ್ಲರೂ ಇದರ ಉಪಯೋಗವನ್ನು ಪಡೆದುಕೊಳ್ಳಿ ಅಂತ ಹೇಳಿ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪೋಲಿಯೋ ಮುಕ್ತ ಆಗಿ ಸುಮಾರು ಹತ್ತು ವರ್ಷ ಆಗಿದೆ. ಲಾಸ್ಟ್ ನಮ್ಮ ದೇಶದಲ್ಲಿ last polio case was in two thousand eleven. ಮತ್ತು ಕರ್ನಾಟಕದಲ್ಲಿ ಕರ್ನಾಟಕ ಬಗ್ಗೆ ಮಾತಾಡಬೇಕಾದ್ರೆ I think ಎರಡು ಸಾವಿರ ಏಳರಲ್ಲಿ ಒಂದು ಕೇಸ್ ಇತ್ತು. ಸೊ ನಾವು ಸುಮಾರು ಹದಿನೈದು ವರ್ಷ ಜಾಸ್ತಿ ನಮ್ಮಲ್ಲಿ ಯಾವುದೇ ಕೇಸ್ ಇಲ್ಲ. ಆದರೆ ಇದು ನಿರಂತರ ಒಂದು ಹೋರಾಟ ಇದೆ, ಒಂದು ಫೈಟ್ ಇದೆ. ಹಾಗಾಗಿ ಇವತ್ತಿಂದ ಒಂದು ಮೂರು ದಿವಸದ ಒಂದು ಪಲ್ಸ್ ಪೋಲಿಯೋ ಅಭಿಯಾನ ನಡೀತಾ ಇದೆ. ಅದರಲ್ಲಿ ಐದು ವರ್ಷ ವಯಸ್ಸಿನ ಒಳಗಡೆ ಇರುವ ಮಕ್ಕಳಿಗೆ ಎಲ್ಲರಿಗೆ ನಾವು ಎರಡು ಹನಿಗಳು ಕೊಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಮ್ಮ ಆರೋಗ್ಯ ಮತ್ತು ಇದು ಆರೋಗ್ಯ ಇಲಾಖೆ ಬಹಳ ಪ್ರಿಪ್ರೇಷನ್ ಮಾಡಿದ್ದಾರೆ. ನಾವು ಕೂಡ ಡಿ ಸಿ ಮೇಡಮ್ ಮತ್ತು ನಾವು ಇದ್ರ ಬಗ್ಗೆ ಪ್ರಿಪ್ರೇಷನ್ ಮೀಟಿಂಗ್ ಕೂಡ ಮಾಡಿದ್ದೀವಿ. ಬಹಳಷ್ಟು ತಂಡಗಳು ರಚನೆ ಆಗಿದ್ದಾವೆ. ಇವತ್ತು ಬೂತ್ ಹಂತದಲ್ಲಿ ಆ, ಮಕ್ಕಳಿಗೆ ನಾವು ಎರಡು ಹನಿಗಳು ಒಂದು ಪಲ್ಸ್ ಪೋಲಿಯೋ ಡೋಸ್ ಕೊಡ್ತಾ ಇದ್ದೀವಿ. ನಾಳೆಯಿಂದ ಮನೆ ಮನೆಗೆ ಭೇಟಿ ಮಾಡಿ ಅವರಿಗೆ ಡೋಸ್ ಕೊಡ್ತೀವಿ. ಇನ್ನೊಂದು ಈ ವಿಷಯ ಬಗ್ಗೆ ಅಂದ್ರೆ ಬಹಳ ಸಾಕಷ್ಟು ಜಾಗೃತಿ ಇದ್ದಾವೆ. ಆದರೆ ಈ ವೇದಿಕೆ ಮುಖಾಂತರ ಮತ್ತು ಮಾಧ್ಯಮರಿಗೆ ನನ್ನ ಮನವಿ ಏನಂದ್ರೆ, ನಮ್ಮ ಪೇರೆಂಟ್ಸ್ಗಳಲ್ಲಿ ಈ ವಿಷಯ ಬಗ್ಗೆ ಸ್ವಲ್ಪ ಒಂದು ಆ, ಜಾಗೃತಿ ಇರಬೇಕು, ಅವೇರ್ನೆಸ್ ಇರಬೇಕು.
ಆ, ಅಂಗನವಾಡಿನಲ್ಲಿ ಎಸ್ಪೆಷಲಿ ನಮ್ಮ ಡಿ ಡಿ ವಿಮೆನ್ ಚೈಲ್ಡ್ ಎಲ್ಲಿದ್ದಾರೆ ಅವರಿಗೆ ಒಂದು ಮನವಿ ಏನಂದ್ರೆ, ಅಲ್ಲಿ ಪೇರೆಂಟ್ಸ್ ಒಳಗಡೆ ಇದು ಅಲ್ಲಿ ಅಂಗನವಾಡಿ ಮಟ್ಟದಲ್ಲಿ ಮೀಟಿಂಗ್ ಮಾಡಬೇಕಾದ್ರೆ, ಅಲ್ಲಿ ಮಾತಾಡ್ಬೇಕಾದ್ರೆ ಆ, ಈ ವಿಷಯ ಬಗ್ಗೆ ಸ್ವಲ್ಪ ಮೂರು ದಿವಸ ಒಂದು ಮಾತು ನಡ್ತಾ ಇರ್ಬೇಕು. ಮತ್ತು ಈ ಪಲ್ಸ್ ಪೋಲಿಯೋ ಅಭಿಯಾನದ ಯಾರು ಮಕ್ಕಳು ವಂಚಿತ ಆಗಬಾರ್ದು. ಆ, ನಾವು ಈ ವಿಷಯದಲ್ಲಿ ಬಹುಶಃ ಆ, ಒಂದು ಈ ಪ್ರೋಗ್ರಾಮ್ ಹೇಗೆ ಅಂದ್ರೆ, ಈ ಇದರಲ್ಲಿ ನಾವು ಇಂಡಿಯಾದ ಒಂದು ಮಾದರಿ ಇದೆ, ಯಾವ ತರ ನಾವು ಪ್ರಾಜೆಕ್ಟ್ ಇಂಪ್ಲಿಮೆಂಟ್ ಮಾಡಬೇಕು, ಪಲ್ಸ್ ಪೋಲಿಯೋ ಅಭಿಯಾನದಲ್ಲಿ ನಾವು ಯಾವ ತರ ಟೀಮ್ ಮಾಡಿಕೊಂಡು ಈ ತರ ಮಾದರಿಯಿಂದ ನಾವು ಕೆಲಸ ಮಾಡಿದ್ದೇವೆ. ಇದು ಒಂದು ಕರೆಕ್ಟ್ ಆಗಿ ಎಲ್ಲ ಪ್ರಾಜೆಕ್ಟ್ಗೋಸ್ಕರ ಮತ್ತು ಬೇರೆ ದೇಶಕ್ಕೆ ಕೂಡ ನಾವು ಮಾದರಿ ಆಗಿದ್ದೀವಿ.